ಸುಮಾರು 10 ವರ್ಷಗಳಿಂದ ನಗರಸಭೆಯಲ್ಲಿ ಪೌರ ಕಾರ್ಮಿಕರಿಗೆ ತಿಂಡಿ ಕೊಡುವಂಥದ್ದನ್ನು ನಾವು ಮಾಡ್ತಾಯಿದ್ದೀವಿ. ಅದರ ಜೊತೆಗೆ ಅವರಿಗೆ ಒಳ್ಳೆಯ ಗುಣಮಟ್ಟವಾದ ತಿಂಡಿ ಕೊಟ್ಟು ಅದರ ಜೊತೆಗೆ ಮೊಟ್ಟೆ ತಿನ್ನೋವಂಥವ್ರಿಗೆ ಮೊಟ್ಟೆ ಕೊಡುವಂಥದ್ದನ್ನು ಹಿಂದೆ ನಮ್ಮ ಪೌರಾಯುಕ್ತರು ಉಮಾಕಾಂತ್ ಅವರು ಮಾಡ್ಕೊಂಡು ಬಂದಿದ್ದರು. ಅದರಂತೆ ನಾವು ಗೆದ್ದು ಬಂದ ನಂತರ ನಾವು ಮುಂದುವರಿಸ್ತಾ ಬರ್ತಾ ಇದ್ದೀವಿ. ಅದರ ಜೊತೆಗೆ ಕಳೆದ ವರ್ಷ ಬೇರೆ ಇನ್ನೊಬ್ಬರು ಯಾರೋ ಮೈಸೂರವರಿಗೆ ಟೆಂಡರ್ ಆಗಿ ಸುಮಾರು ಒಂದು ವರ್ಷ ಅವರು ತಿಂಡಿ ಕೊಡುವಂಥದ್ದನ್ನು ಮಾಡಿದರು. ಅಂಥ ಸಂದರ್ಭದಲ್ಲಿ ಬಹಳಷ್ಟು ಜನ ಪೌರಕಾರ್ಮಿಕರು ಟಿಫನ್ನು ಅವ್ರು ಕೊಡ್ತಾ ಇರ್ತಕ್ಕಂಥದ್ದು ಗುಣಮಟ್ಟವಾಗಿಲ್ಲ, ಸಾರು ಸರಿ ಇಲ್ಲ, ಇನ್ನೊಂದು ಮುದ್ದೆ ಕರೆಕ್ಟಾಗಿ ಕೊಡೋದಿಲ್ಲ, ಮೊಟ್ಟೆನೂ ಸರಿಯಾದ ಸಮಯಕ್ಕೆ ಕೊಡೋದಿಲ್ಲ ಅಂಥೇಳಿ ಹಲವಾರು ಕಂಪ್ಲೇಂಟ್ಸ್ ಬಂದಾಗ ನಾವು ಪರಿಶೀಲನೆ ಮಾಡಬೇಕು ಅಂತೇಳಿ ಹಿಂದೆ ಒಂದು ಸಾರಿ ಭೇಟಿ ಕೊಟ್ಟಿದ್ವಿ. ಆದರೆ ಪೌರಕಾರ್ಮಿಕರು ಹೇಳಿದ್ದು ನಿಜಾನೇ ಆಗಿತ್ತು. ಅದರಂತೆ ನಮ್ಮ ಅಧ್ಯಕ್ಷರು ಮತ್ತು ನಾವು ಎಲ್ಲ ಗೌರವಾನ್ವಿತ ನಗರಸಭಾ ಸದಸ್ಯರುಗಳು ಕೂಡ ಅವ್ರನ್ನ ಕೈ ಬಿಟ್ಟು ಹಿಂದೆ ಯಾರು 9 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ರು ಕೊಡೋ ಅಂಥದ್ದನ್ನು ಮಾಡಬೇಕು ಅಂತೇಳಿ ಸರ್ವಾನುಮತದಿಂದ ತೀರ್ಮಾನ ಮಾಡಿ ನಾಗರತ್ನಮ್ಮ ಅನ್ನೋರಿಗೆ ಮತ್ತೆ ಕೊಟ್ವಿ. ಮತ್ತು ಈ ದಿನ ನಾನು ಕೂಡ ಒಂದು ಸರಿ ಅವರು ಹಿಂದೆ ಕೊಡ್ತಾ ಇದ್ದಂಗೆ ಮಾಡ್ತಾ ಇದ್ದಾರಾ, ಬೇರೆ ಥರ ಕೊಡ್ತಾ ಇದ್ದಾರಾ ಅಂತೇಳಿ ನಾವು ಭೇಟಿ ಕೊಟ್ಟಾಗ ಭಾಳ ಅಚ್ಚುಕಟ್ಟಾಗಿ ಭಾಳ ಚೆನ್ನಾಗಿ ಮಾಡಿದರು. ಮತ್ತು ಅವರು ಕೂಡ ನೀವು ತಿಂಡಿ ಮಾಡಿ ಸರ್ ಅಂತೇಳಿ ಅವರು ನಾಗರತ್ನಮ್ಮ ಅವರು ಕೇಳಿದಾಗ ನಾನು ಕೂಡ ಸ್ವಲ್ಪ ತಿಂಡಿ ಸ್ವೀಕಾರ ಮಾಡೋ ಅಂಥದ್ದಾಯಿತು, ಭಾಳ ಚೆನ್ನಾಗಿತ್ತು. ಅದರಂತೆ ಅವರು ಕೂಡ ಒಂದು ಬೇಡಿಕೆ ಇಟ್ಟರು, ಸರ್ ಈಗಾಗಲೇ 33 ರೂಪಾಯಿ ಕೊಡ್ತಾ ಇದ್ದೀರಾ, ನನಗೆ ಇನ್ನೊಂದು 2 ರೂಪಾಯಿ ಹಾಕ್ಕೊಡೋ ಅಂಥದ್ದನ್ನು ತಾವು ಮಾಡಬೇಕು ಅಂತ ಹೇಳಿದಾಗ ಕೇಳ್ತೀನಮ್ಮ, ನಾನು ಅಧ್ಯಕ್ಷರು ಮತ್ತು ಸದಸ್ಯರುಗಳನ್ನೆಲ್ಲ ಕೇಳಿ ಅದರಂತೆ ಕಮಿಷನರ್ ಅವ್ರ ಹತ್ರ ಕೂಡ ಚರ್ಚೆ ಮಾಡಿ ನಿನಗೆ ಅನುಕೂಲ ಆಗೋ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತೇಳಿ ಹೇಳಿ ಬಂದೆ. ಅದರ ಜೊತೆಗೆ ಭಾಳ ಜನ ಪೌರ ಕಾರ್ಮಿಕರನ್ನು ಕೇಳಿದೆ, ಏನಪ್ಪ ಕರೆಕ್ಟಾಗಿ ತಿಂಡಿ ಎಲ್ಲ ಕೊಡ್ತಾ ಇದ್ದಾರಂತ. ಇಲ್ಲ ಸರ್, ನಮ್ಗೆ ಎಷ್ಟು ಬೇಕಷ್ಟು ತಟ್ಟೆಗೆ ಇಡ್ತಾರೆ, ನಾವು ತಿಂತಾಯಿದ್ದೀವಿ, ಚೆನ್ನಾಗಿದೆ ಟಿಫನ್ನು ಅಂತ ಹೇಳಿದ್ರು. ಭಾಳ ಖುಷಿ ಆಯಿತು.
ಸರ್, ಇದೇನು ಪೂರ್ವ ನಿಯೋಜಿತವಾಗಿ ಹೇಳಿ ಭೇಟಿ ಕೊಟ್ಟರೆ ಇಲ್ಲ ದಿಢೀರಾಗಿ ಭೇಟಿ ಕೊಟ್ಟರೆ ಹೆಂಗೆ?
ಇಲ್ಲ, ದಿಢೀರಾಗಿ ಭೇಟಿ ಕೊಟ್ಟಿದ್ದಾಯಿತು. ಕಾರಣ ಈ ದಿನ ನಮ್ಮ ಸ್ಥಾಯಿ ಸಮಿತಿ ಮೀಟಿಂಗ್ ಇತ್ತು 11 ಗಂಟೆಗೆ, ಸ್ವಲ್ಪ ಬೇಗನೆ ಬರಬೇಕಾಯಿತು. ನಾನು ಬಂದಾಗ ಟಿಫನ್ನು ಯಾಕಪ್ಪ ಇನ್ನೂ ಮಾಡಿಲ್ವ ಅಂತೇಳಿ ಅಲ್ಲಿ ಪೌರ ಕಾರ್ಮಿಕರನ್ನ ಕೇಳಿದಾಗ, ಇಲ್ಲಣ್ಣ ಅಲ್ಲಿ ಮಾಡ್ತಾ ಇದ್ದಾರೆ, ನಾನು ಇನ್ನೂ ಹೋಗಿಲ್ಲ ಅಂತ ಹೇಳಿದಾಗ, ಹಂಗಾದರೆ ನಾನೇ ದಿಢೀರಾಗಿ ಭೇಟಿ ಕೊಡುವಂಥದ್ದಾಯಿತು.
ಏನೆಲ್ಲ ಅವರಿಗೆ ಕೊಡ್ತಾರೆ ಸರ್? ಯಾವ ಪದಾರ್ಥಗಳು ಕೊಡ್ತಾರೆ ಏನು?
ಈ ಎರಡು ಥರ ಸಾಂಬಾರು ಕೊಡ್ತಾರೆ, ಮುದ್ದೆ ಕೊಡ್ತಾರೆ, ಅನ್ನ ಸಾಂಬಾರು ಮತ್ತು ಅನ್ನ ಮಜ್ಜಿಗೆ, ಒಂದು ಮೊಟ್ಟೆ ಕೊಡ್ತಾ ಇದ್ದಾರೆ. ಭಾಳ ಗುಣಮಟ್ಟವಾಗಿದೆ.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ chickballapurದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.